ಫ್ರೆಂಡ್ಸ್, ಉದ್ದ ಬದನೆಕಾಯಿ ಬಳಸಿ ಗೊಜ್ಜು ಮಾಡೋಣ. ಬಾಣಲಿ ಇಕ್ಬಿಟ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಚಿಟಪಟ ಅಂದಮೇಲೆ ಸ್ವಲ್ಪ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಕಾಳು ಇದನ್ನು ಕೆಂಪು ಹುರ್ಕೊಂಡು ಈರುಳ್ಳಿ, ಕರಿಬೇವು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿರೋ ಬದನೆಕಾಯಿ, ಉದ್ದ ಬದನೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಟೊಮೊಟೊ, ಪ್ಲೇಟ್ ಮುಚ್ಚಿಕ್ಕಿ ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಇದು ವಾಂಗಿಬಾತ್ ಪೌಡ್ರ್ 10 ರೂಪಾಯಿನ ಪ್ಯಾಕೆಟ್ 2. ಸ್ವಲ್ಪ ನೀರು, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಗೊಜ್ಜೊಂದು ಅರ್ಧ ಒಂದು ಬಟ್ಲಿಗೆ ಎತ್ಕೊಂಡು.